ನಿಲ್ಲು ನಿಲ್ಲು ತುಂಬು ಯೌವನದ ನಾರಿಮಣಿಯೇ, ತಲೆಯ ಮೇಲೆ ಬುತ್ತಿಯ ಗಂಟು, ಕೈಯಲ್ಲಿ ಕುಡುಗೋಲು ಹಿಡಿದುಕೊಂಡು ಹೊಲಕ್ಕೆ ಹೋಗ್ತಾ ಇದ್ದೀಯಾ ಚಲುವೆ?
ಏ ಮುಳ, ಹಳೆ ಮುಳ, ನಾನ್ ಯಾರು ಹೊಲಕ್ಕೆ ಬೇಕಾದ್ರೂ ಕೆಲ್ಸಕ್ಕೆ ಹೋಗ್ಲಿ, ಅದನ್ನ ಕೇಳಕ ನೀನ್ ಯಾರ ಮಂಗ್ಯ?
ನಾನ್ಯಾರು? ನಾನೊಬ್ಬ ಈ ಧರಣಿಯ ಮಧ್ಯದೊಳಗೆ ಗಹ ಗಹಿಸಿ ನಕ್ಕು ಮೀಸೆಯ ಮೇಲೆ ಕೈ ಹಾಕಿ ಈ ಸುತ್ತ ಹಳ್ಳಿಗಳಲ್ಲಿ ಚಕ್ರಾಧಿಪತಿಯಾಗಿ ಮೆರೆಯುತ್ತಿರುವ ಸಿಂಗಲ್ ಸಿಂಹ ಚಂದ್ರಕಾಂತ ದೊರೆ.
ಏ ಮಾಣಿಗೇಡಿ, ಇನ್ನೊಂದು ಸಾರಿ ಇನ್ನೊಂದು ಸಾರಿ ನನ್ನ ನೋಡಿ ನಕ್ಕಿದ್ದಾದ್ರ ನಿನ್ನ ಪರಿಣಾಮ ನೆಟ್ಟಿಗಿರೋದಿಲ್ಲ. ಒಂಟಿ ಹೆಣ್ಣನ ಕೆಣಕಿ ನೀನಾಗ್ಬೇಡ ಉಗುಳ ಮಾರಿ, ನಿನಗಾಗಿ ಕಾದು ಕೂತೈತಿ ಕರ್ಮಕುಂಡದ ದಾರಿ.
ಕರ್ಮ ಕುಂಡಲ ದಾರಿ. ಲಕ್ಷ್ಮೀ, ಈ ನಿನ್ನ ಮಾವಿನ ಹಣ್ಣಿನಂತ ರಸಭರಿತವಾದ ದೇಹದ ಒಂದೊಂದು ಭಾಗ ನನ್ನ ಕಣ್ಣಿಗೆ ಕೋಲ್ ಮಿಂಚಿನಂತೆ ಮಿಂಚು ಹೊಡೆದಾಗ ನಾನಾದೆ ಲಕ್ಷ್ಮೀ ಅರೆ ಹುಚ್ಚ. ನೀ ಬಂದು ಈ ನಿನ್ನ ದೇಹ ಸುಖ ನನಗೆ ನೀಡಿದರೆ ನಾ ಕಾಣುವೆ ಸ್ವರ್ಗಲೋಕ. ಒಮ್ಮೆಯಾದರೂ ಈ ನಿನ್ನ ಸಿರಿ ಸೌಂದರ್ಯವನ್ನು ಅನುಭವಿಸಬೇಕೆನ್ನುವುದೇ ನನ್ನ ಕೊನೆಯ ಆಸೆ.
ಚಂದ್ರಕಾಂತ, ನಿನ್ನಂತ ಹನುಮಂತರ ದರ್ಪಕ್ಕೆ ಹೆದರಿ ನನ್ನ ದೇಹ ನಾನಿನ್ಗೊಪ್ಸಾಕ ತೂಳೆ ಅಲ್ಲವೋ ಈ ಲಕ್ಷ್ಮಿ. ಮಣ್ಣಿನ ಮಗನ ಹೆಂಡತಿ ನಾನು.
ಮಣ್ಣಿನ ಮಗನ ಹೆಂಡತಿ. ಏ ಲಕ್ಷ್ಮಿ, ನಿನಗೇನು ಗೊತ್ತಲೇ ಹಾದರದ ಗಮ್ಮತ್ತು? ಹಾದರ ಮಾಡಿದರೆ ಸಿಗುವುದು ನೆಮ್ಮದಿ ಸುಖ, ಇರದಿದ್ದರೆ ಬರುವುದು ನಿನ್ನ ಬಾಳಿನಲ್ಲಿ ದುಃಖ. ಶೀಲವತಿ ಶೀಲವತಿ ಎಂದು ಗರ್ವದಿಂದ ಅಲೆದಾಡಿದರೆ ನೀನಾಗುವೆ ಈ ಚಂದ್ರಕಾಂತ ಭೋಗಿಸುವ ಗೊಂಬೆ. ಸುಮ್ಮನೆ ನನ್ನೊಂದಿಗೆ ವಾದ ಮಾಡಿ ಸೇರಬೇಡ ಸುಡುಗಾಡು.
ಲಜ್ಜಿಗೆಟ್ಟ ಲಪಂಗ.
ಲಕ್ಷ್ಮೀ, ಈ ಚಂದ್ರಕಾಂತನ ಕೆನ್ನೆಗೆ ಹೊಡೆದು ಮಲಗಿದ ಹಾವನ್ನು ಬಡಿದೆಬ್ಬಿಸಿದೆ. ನೀನಾಗೆ ನನ್ನ ತೋಪೆಟ್ಟಿಯಲ್ಲಿ ಬಿದ್ದರೆ ಒಳ್ಳೆಯದು, ಇಲ್ಲದಿದ್ದರೆ ನಾನಾಗಿಯೇ ನಿನ್ನನ್ನು ಬಂದು ಮುತ್ತಿಟ್ಟು ಹೊತ್ತುಕೊಂಡು ಹೋಗುವ ಮೊದಲು ನೀನಾಗೆ ನನ್ನವಳಾದರೆ ಒಳ್ಳೆಯದು.
ಏ ಮತಿಹೀನ, ನೀ ನನ್ನ ಕೈ ಮುಟ್ಟಿದ್ದು ನನ್ನ ಪತಿಗೆ ಏನಾದ್ರೂ ಗೊತ್ತೋಗಿದ್ದ ಆದ್ರ ನಿನ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ಒಗಿತಾರ.
ಕತ್ತರಿಸಿ ಹಾಕ್ತಾನ. ಲೇ ಲಕ್ಷ್ಮಿ, ನಿನ್ನ ಗಂಡ ನೀನು ವೀರನೇ ಶೂರನೇ. ಸುಮ್ಮನೆ ಇಲ್ಲ ಸಲ್ಲತನ್ನ ಮಾತಾಡಿ ನನ್ನ ಬಿಪಿ ರೇಸ್ ಮಾಡಬೇಡ. ನಾನು ನಿನ್ನ ದೇಹವನ್ನು ಕಚ್ಚಿ ನಿನ್ನ ಬಾಳಿಗೆ ವಿಷ ಬೆರೆಸಲು ಬಂದ ಕಾಳಿಂಗ ಸರ್ಪ. ಈ ಸರ್ಪವನ್ನು ಎದುರು ಹಾಕಿಕೊಂಡವರು ಯಾರೂ ಪತಿವ್ರತೆಯರಾಗಿ ಬದುಕಿಲ್ಲ. ನೀನಾಗೇನು ಒಲಿದು ಬಂದರೆ ಮಹಾರಾಣಿ, ಇರದಿದ್ದರೆ ಸುಟ್ಟು ಬೂದಿಯಾಗುವುದು ಈ ನಿನ್ನ ತುಂಡಾದ ದೇಹ.
ಏ ಮತಿಹೀನ, ನಿನಗೆ ಕಾಮದ ಜ್ವರ ನಿತ್ತಿಗೇರಿದ್ರ ನಿಮ್ಮಂತವರ ಹಣಕ್ಕ ಸೆರಗ್ ಹಾಸುವ ಸೂರ್ಯರು ಸಾಕಷ್ಟು ಜನ ಅದಾರ. ಸುಮ್ಮನ ಅಲ್ಲಿಗೆ ಹೋಗ. ಇವ್ರದಿದ್ರ ನನ್ನಿಂದ ಕಾದತಿ ನಿನಗಮ್ಮ.
ಮಾರಿ ಹಬ್ಬ. ಕಾಮದ ಮದದಿಂದ ಗರುಡನಂತೆ ಹಾರಾಡುತ್ತಿರುವ ನನ್ನ ಮುಂದೆ ಯಾಕಚ್ಚಿ ಒಂದು ಗಿಣಿಯ ಕಿರುಚಾಟವೇ? ಬಾ ಲಕ್ಷ್ಮೀ ಬಾ, ಇಬ್ಬರು ಸೇರಿ ಆಡೋಣ I P L twenty twenty cricket match.
ಒಬ್ಬರೇ ಈ ಕಾಟಲ್ಲಿ ಸಿಕ್ಕಿದ್ದೀ ಅಂತ ನನ್ನ ಮಾನಭಂಗ ಮಾಡಲು ಬಂದಿದ್ದಿ. ಆದ್ರೆ ಈ ನನ್ನ ಕಿರ್ಚಾಟವನ್ನು ಕೇಳಿ ಈ ಸಮಾಜದ ವೀರಗರ್ತಿಯರು ಎದ್ದು ಬಂದು ನಿನ್ನ ಮುಖಕ್ಕೆ ಮಂಗಳಾರತಿ ಮಾಡ್ತಾರೆ. ಎತ್ತರ.
ಸಮಾಜದಲ್ಲಿರುವ ವೀರ ಗೆಳತಿಯರು ಗಂಡನ ಸುಖಕ್ಕಿಂತ ಮಿಂಡನ ಸುಖ ಪಡೆದು ಈ ಸಮಾಜದಲ್ಲಿ ಗರತಿಯರ ಸೋಗು ಹಾಕಿಕೊಂಡು ಈ ಸಮಾಜಕ್ಕೆ ಮೋಡು ಮಾಡುವ ಗೈಯಾಳಿಯರಷ್ಟಿಲ್ಲ ಈ ನಿನ್ನ ವೀರ ಗರತಿಯರ ಸಮಾಜದಲ್ಲಿ.
ಮದುವೆಗೆ ಮುಂಚೆ ಶ್ರೀಮಂತ ದೊರೆಗಳಿಗೆ ಕಂಡ ಕಂಡಲ್ಲಿ ಕಾಲೆತ್ತಿ ಕಾಮದ ತಿಂಡಿಯ ತೀಟೆಯನ್ನು ತೀರಿಸಿಕೊಂಡು ಪಿಂಡವನ್ನು ನದಿಯಲ್ಲಿ ಬಿಸಾಕಿ ಮತ್ತೊಬ್ಬ ಗಂಡಸಿನ ಕೈಯಿಂದ ತಾಳಿ ಕಟ್ಟಿಸಿಕೊಂಡು ಬಂದು ಗಂಡನಿಗೆ ನಾಯಿ ಮುಟ್ಟಿದ ಎಂಜಲನ್ನು ಉಣಬಡಿಸುವ ನಿನ್ನಂತ ಬಂಡ ರಡ್ಡೆಯರಷ್ಟಿಲ್ಲ ಈ ನಿನ್ನ ವೀರ ಗರತಿಯರ ಸಮಾಜದಲ್ಲಿ. ಈ ಸಮಾಜದಲ್ಲಿ ಎಷ್ಟೋ ತಂದೆ ತಾಯಿಗಳು ತಮ್ಮ ಮಗಳು ಕಲಿತು ವಿದ್ಯಾವಂತಳಾಗಲಿ ಎಂದು ಕಾಲೇಜಿಗೆ ಕಳಿಸಿಕೊಟ್ಟರೆ ಪಾಠ ಹೇಳುವ ಮಾಸ್ತರ್ನೊಂದಿಗೆ ರತಿ ಕಾಮದ ಆಟವಾಡಿ ಕೊನೆಗೆ ಅವನಿಂದಲೇ ತಾಳಿ ಕಟ್ಟಿಸಿಕೊಂಡು ಬಂದ ಬಂಡ ಹುಡುಗಿಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಬಾ ಲಕ್ಷ್ಮೀ ಬಾ, ಇಬ್ಬರು ಸೇರಿ ಆಡೋಣ ಕಾಮದ ಓದಿಯ ಆಟ.
ಹೇ ಕೆಟ್ಟ ಕ್ರೂರ ನರನಾಗನೇ, ದೇಶಕ್ಕೆ ಅನ್ನ ನೀಡುವ ಈ ಹೆಣ್ಣು ಮಗಳ ಮೇಲೆ ಕೈ ಹಾಕಿದೆಯಲ್ಲ, ನಿನ್ನ ಕೆಟ್ಟ ದೇಹವನ್ನು ಸುಟ್ಟು ಬಿಡಬೇಕಾದಿತ್ತು. ಎಚ್ಚರ.
ಎಚ್ಚರ ಲೇ ತಗಡಿನ ತುತ್ತೂರಿಯೇ, ಈ ಚಂದ್ರಕಾಂತ ಕಣ್ಣಿಟ್ಟ ಯಾವುದೇ ವಸ್ತುವಾಗಿರಲಿ ನನ್ನಂತೆ ಮಾಡಿಕೊಳ್ಳದೆ ಬಿಟ್ಟಿಲ್ಲ ಈ ಛಲದಂಕ ಮಲ್ಲ. ಈ ಛಲದಂಕ ಮಲ್ಲನ ಮಲ್ಲನನ್ನು ತಡೆಯಲು ಬಂದ ನರ ಪಿಳ್ಳೆ ನೀನ್ಯಾವನಲೇ?
ಕಾಮುಕರ ಪಾಲಿಗೆ ನರಸಿಂಹ, ತಾಯ್ಗಂಡರ ಪಾಲಿಗೆ ಬೆಂದೆತ್ತುವ ರಣಬೇಟೆಗಾರ. ದೇಶಕ್ಕೆ ಅನ್ನ ಹಾಕುವ ಅನ್ನದಾತರ ಮಡದಿಯ ಮೇಲೆ ಕಣ್ಣು ಹಾಕುವ ನಿಮ್ಮಂತ ಲುಚ್ಛಗಳಿಗೆ ಒತ್ತು ಬುದ್ಧಿ ಹೇಳುವ ದೇವರಾಜನೆಂಬ ಗಂಡೆದೆಯ ಕಂಡು.
ಗಂಡದ ಗಂಡು. ಏಯ್, ನಾನು ಕೆಂಡ ಉಕ್ಕಿಸುವ ಅಗ್ನಿ ಪರ್ವತ. ನನ್ನನ್ನು ಮುಟ್ಟಲು ಬಂದವರನ್ನು ಸುಟ್ಟು ಭಸ್ಮ ಮಾಡುವ ಜ್ವಾಲಾಮುಖಿ.
ಏ, ನೀನು ಜ್ವಾಲಾಮುಖಿಯಾದರೆ ನಾನು ಅದನ್ನು ಧ್ವಂಸ ಮಾಡುವ ಸುನಾಮಿ.
ನಿನ್ನಲ್ಲಿ ಹಣವಿದೆ ಎಂದು ಕಂಡ ಕಂಡ ಹೆಣ್ಣುಗಳ ಮೇಲೆ ಕಣ್ಣು ಹಾಕುವ ನಿಮ್ಮಂತ ರಾವಣರಿಗೆ ಒತ್ತು ಬುದ್ಧಿ ಹೇಳುವ ವೀರಾಂಜನೇಯ ಅವತಾರದ ಬಜರಂಗ ಬಲಿ.
ಬಜರಂಗ ಬಲಿ. ಲೇ ದೇವರಾಜ, ಇನ್ನೆರಡು ದಿನಗಳ ಒಳಗೆ ನಾನ್ಯಾರೆಂದು ನಿನಗೆ ತೋರಿಸದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ. ಲಕ್ಷ್ಮೀ, ಇಂದಲ್ಲ ನಾಳೆ ಈ ನಿನ್ನ ಸೇಬು ಹಣ್ಣಿನಂತ ದೇಹವನ್ನು ಕಚ್ಚಿ ಕಚ್ಚಿ ನಾ ತಿನ್ನದಿದ್ದರೆ ನನ್ನ ಹೆಸರು ಚಂದ್ರಲೋಕದ ಚಂದ್ರಕಾಂತನೇ ಅಲ್ಲ.
ಹೋಗ್ರೇ ಲುಚ್ಚ, ಹೋಗ. ನೋಡಮ್ಮ ತಂಗಿ, ಈ ದಟ್ಟವಾದ ಕಾಡಿನಲ್ಲಿ ಒಬ್ಬಳೇ ನಡೆದುಕೊಂಡು ಬರುವುದು ಸರಿಯಲ್ಲ. ಏಕೆಂದರೆ ಇದು ಕಲಿಗಾಲವಮ್ಮ.
ಅಣ್ಣ, ಹೊಲದಾಗ ಶೇಂಗಾ ಬಿತ್ತಾ ಇದ್ರು ನನ್ ಗಂಡ, ಅವ್ರಿಗೆ ಬುತ್ತಿ ಒಯ್ಯೋಣ ಅಂತ ಬಂದೆ. ಅಷ್ಟರಲ್ಲಿ.
ನೋಡಮ್ಮ, ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ದಾರಿ ದಾರಿಯಲ್ಲೂ ಕಾಮುಕರು ತುಂಬಿಕೊಂಡಿದ್ದಾರೆ. ಹೀಗಿರುವಾಗ ಮನೆ ಹೊಸ್ತಿಲವನ್ನು ದಾಟಿ ಬರಬೇಕಾದರೆ ಎಚ್ಚರದಿಂದ ದಾಟಬೇಕು. ನಡೆಯಮ್ಮ, ನಿನ್ನ ಜೊತೆ ನಾನು ಹೊಲಕ್ಕೆ ಬರುತ್ತೇನೆ.